ಮೇ 1ರಂದು ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಬೇತಮಂಗಲದ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಹೋಬಳಿ ಅಧ್ಯಕ್ಷ ಗಂಗಿರೆಡ್ಡಿ, ಪ್ರತಿ ವರ್ಷ ವಿಜೃಂಭಣೆಯಿಂದ ಮೇ 1ರಂದು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇದೀಗ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಾಗಿರುವುದರಿಂದ ಸರಳವಾಗಿ ಬುಧವಾರದಂದು ಕಚೇರಿಯಲ್ಲಿ ಆಚರಿಸಲು ತೀರ್ಮಾನಿಸಿದ್ದೇವೆ. ಆದ್ದರಿಂದ ಎಲ್ಲಾ ಕಾರ್ಮಿಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬೆಟ್ಟಗೂರು ಗಂಗಿರೆಡ್ಡಿ, ಮೇಸ್ತ್ರಿ ಗೋಪಿ, ತಿಮ್ಮಣ್ಣ, ಮುನಿಸ್ವಾಮಿ, ಯಲ್ಲಪ್ಪ ಸೇರಿದಂತೆ ಅನೇಕ ಕಾರ್ಮಿಕರು ಭಾಗವಹಿಸಿದ್ದರು. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಬೇತಮಂಗಲ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮರೆಯದೆ ಲೈಕ್ ಅಂಡ್ ಶೇರ್ ಮಾಡಿ.
ವಿಶ್ವ ದಿನಾಚರಣೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ದೊಡ್ಡದಾಗಿ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಅವರವರು ತಕ್ಕಂತೆ ಅವರು ಹಬ್ಬ ಥರ ಕಾರ್ಮಿಕರು ಮಾಡ್ಕೋಬೇಕಂತ ಎಲ್ಲರೂ ಹೇಳ್ತಾ, ಆಫೀಸ್ನಲ್ಲೇ ಎಲ್ಲೋ ಬರೋ ನಾವು ಕಾರ್ಮಿಕರು, ನಮ್ಮ ಸಂಘದ ಎಲ್ಲ ಸದಸ್ಯರು, ನಮ್ಮ ಕಟ್ಟಡ ಕಾರ್ಮಿಕರು ಎಲ್ಲರೂ ನಮ್ಮ ಆಫೀಸ್ ಕಡೆ ಬಂದು ಆಚರಣೆ ಮಾಡೋದನ್ನು ನೋಡಿಕೊಂಡು ಹೋಗ್ಬೋದು ಅಂತ ನಾನೊಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ತಾಲೂಕು ಮತ್ತು ಹೋಬಳಿ ಸಮಿತಿ ಇಲ್ಲಿರೋ ಎಲ್ಲ 8,000 ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಕಾರ್ಡ್ ಮಾಡ್ಕೊಂಡಿದ್ದಾರೆ. ಎಲ್ಲ ಕಾರ್ಮಿಕರು ಬರ್ತಾರೆ, ಬಂದು ಪೂಜೆ ನೋಡಿಕೊಂಡು ಎಲ್ಲರೂ ಹೋಗುತ್ತಾರೆ. ಕಟ್ಟಡ ಕಾರ್ಮಿಕರ ಸಂಘ, ಬೇತಮಂಗಲ ಹೋಬಳಿ.
ವಿಶೇಷ ಅತಿಥಿಗಳು ಯಾರು ಬರ್ತಾರೆ?
ಅತಿಥಿಗಳು ನಮ್ಮ ಜಿಲ್ಲಾಧ್ಯಕ್ಷ ಗೋಪಿ ಮೇಸ್ತ್ರಿ, ತಾಲೂಕು ಅಧ್ಯಕ್ಷರು ಈಶ್ವರಪ್ಪ, ಜಿಲ್ಲಾ ಯುವ ಅಧ್ಯಕ್ಷ ಶಂಕರ್ ರೆಡ್ಡಿ, ಹೋಬಳಿ ಅಧ್ಯಕ್ಷ ಗಂಗರೆಡ್ಡಿ ಅಂತ ಎಲ್ಲ ನಮ್ಮ ಸದಸ್ಯರು ತಿಪ್ಪಣ್ಣ, ನಾಗರಾಜು, ಮುನುಸ್ವಾಮಿ, ಎಲ್ಲ ನಮ್ಮ ಸದಸ್ಯರೆಲ್ಲ ಭಾಗವಹಿಸ್ತಾರೆ. ಎಲ್ಲರ ಮುಖಾಂತರ ನಾವು ಆಚರಣೆ ಮಾಡ್ತೀವಿ.
ಕಾರ್ಮಿಕರ ಸಂಘದಲ್ಲಿ, ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಬೇತಮಂಗಲ ಆಫೀಸ್ನಲ್ಲಿ ಯಾವ ಥರ ಕೆಲಸ ಮಾಡ್ತಾ ಇದ್ರಿ ಅಂತ, ಈ ಬೆನಿಫಿಟ್ಗಳು ಏನೇನಿದೆ ಅಂತ ಹೇಳ್ತೀನಿ. ಅದು ಮದುವೆದು ಬಂದ್ಬಿಟ್ಟು 60,000 ಕೊಡ್ತಾರೆ, ಡೆತ್ ಆದರೆ 75,000 ಕೊಡ್ತಾರೆ, ಡೆಲಿವರಿ ಆದರೆ ಗಂಡು ಮಗು ಆದರೆ 20,000 ಕೊಡ್ತಾರೆ, ಹೆಣ್ಮಗುಗೆ 30,000 ಕೊಡ್ತಾರೆ. ಮತ್ತು ಸ್ಕಾಲರ್ಶಿಪ್ಪು ವರ್ಷಕ್ಕೊಂದ್ಸರಿ ಸ್ಕಾಲರ್ಶಿಪ್ ಕೊಡ್ತಾರೆ. ಮಕ್ಕಳದ್ದು ಇವಾಗೆಲ್ಲ ಸ್ಕಾಲರ್ಶಿಪ್ ಕಡಿಮೆ ಮಾಡಿದ್ದಾರೆ, ಮೊದಲೆಲ್ಲ ಜಾಸ್ತಿ ಕೊಡ್ತಾ ಇದ್ರು. ತಿರ್ಗಾ ಹಾಸ್ಪಿಟಲ್ ಏನಾದರೂ ಅಡ್ಮಿಟ್ ಆದರೆ ಅದಕ್ಕೆ ಕೊಡ್ತಾರೆ.
ಮಿನಿಮಮ್ 400 ರೂಪಾಯಿಂದ 4-5 ಲಕ್ಷವರೆಗೂ.
ಕೆಲಸ ಮಾಡ್ತಾ ಇರೋದ್ರಲ್ಲಿ ಏನಾದರೂ ಅಕಸ್ಮಾತ್ ಆಗಿ ಏನು ಬಿದ್ದರೆ, ಏನಾದರೂ ಏಟ್ ಆದ್ರೆ ಅದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರೆ. ಇನ್ ಕೇಸ್ ಡೆತ್ ಆದ್ರೆ ಅದಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರೆ. ಅದು 5 ಲಕ್ಷ ಚಿಲ್ಲರೆ ಕೊಡ್ತಾರೆ, 5,75,000 ತನಕ ಕೊಡ್ತಾರೆ. ನಾರ್ಮಲಿ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಆಕ್ಸಿಡೆಂಟಲ್ ಏನೋ ಡೆತ್ ಆದ್ರೂ ಅದಕ್ಕೂ ಅಷ್ಟೇ 5,75,000 ಕೊಡ್ತಾರೆ.
ವರ್ಷಕ್ಕೆ ಬೆನಿಫಿಟ್ ಸಿಗೋದು. ಅದರಲ್ಲಿ ಬಂದ್ಬಿಟ್ಟು ಎಜುಕೇಶನ್ದು, ಮ್ಯಾರೇಜ್ ಮಾತ್ರ. ಮಿಕ್ಕಿದ್ದೆಲ್ಲ ಬೇಗ ಸಿಗುತ್ತೆ. ಡೆತ್ ಆಗಲಿ, ಹೆರಿಗೆ ಆಗಲಿ, ಅವೆಲ್ಲ ಬೇಗ ಸಿಗುತ್ತೆ. ವರ್ಷ ಆದ್ಮೇಲೆ ಮದುವೆ ಆಗಲಿ, ಎಜುಕೇಶನ್ ಆಗಲಿ ಸಿಗೋದು. ಅದು ಮಕ್ಳಿಗೆ, ಇಬ್ಬರು ಮಕ್ಳಿಗೆ ಮಾತ್ರ ಕೊಡ್ತಾರೆ. ಮಿಕ್ಕಿದ್ದು ಡೆತ್ ಅಂದರೆ ಅವ್ರ ನಾಮಿನಿ ಯಾರು ಇರ್ತಾರೋ ಅವ್ರಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ ಅದು. ಡೆತ್ ಆಗಿರೋ ನಾಮಿನಿ ಅವ್ರು ಬಂದು ಅಪ್ಲೈ ಮಾಡ್ಕೋಬೇಕು ಕಂಪಲ್ಸರಿ. ಎಷ್ಟು ಇಲ್ಲ, ವರ್ಷ ವರ್ಷ ರಿನ್ಯೂವಲ್ ಇರಬೇಕು. ರಿನ್ಯೂವಲ್ ಇದ್ರೆ ಮಾತ್ರ ಆಗುತ್ತೆ. ಇಲ್ಲ, ರಿನ್ಯೂವಲ್ ಇಲ್ಲ ಅಂದ್ರೂ, ರಿನ್ಯೂವಲ್ ಎಕ್ಸ್ಪೈರ್ ಆಗಿದೆ ಅಂದ್ರೆ ಒಂದು ವರ್ಷ ಟೈಮ್ ಇರುತ್ತೆ ಅದಕ್ಕೆ, ಅವಾಗ ಅಪ್ಲೈ ಮಾಡ್ಬೋದು. ಈ ಥರ ಬೆನಿಫಿಟ್ಸ್ ಇರುತ್ತೆ ಇದರಲ್ಲಿ. ಅದಕ್ಕೆ ಆಧಾರ ಕಾರ್ಡ್ ಬೇಕು, ನಾಮಿನಿಯವ್ರ ಆಧಾರ ಕಾರ್ಡ್ ಬೇಕು, ಮತ್ತೆ ration card, bank book, voter ID, ತಿರ್ಗಾ ಮೇಸ್ತ್ರಿ ಆಧಾರ ಕಾರ್ಡ್ ಬೇಕು, ಓನರ್ ಆಧಾರ ಕಾರ್ಡ್ ಬೇಕು, ಬಿಲ್ಡಿಂಗ್ ಓನರು, ಮತ್ತೆ ಪಾಸ್ಬುಕ್ ಬೇಕಾಗುತ್ತೆ. ಇಷ್ಟು ಕೊಡಬೇಕು, ಎರಡು ಫೋಟೋ ಕೊಡಬೇಕು. ಮತ್ತೆ ಬ್ಯಾಂಕ್ಗೆ bank Aadhaar card phone number link ಆಗಿರಬೇಕು. OTP compulsory ಹೇಳಬೇಕಾಗುತ್ತೆ. ಮೂರು OTP ಬರುತ್ತೆ, ಮೂರು OTP ಹೇಳಬೇಕು ಅವರು. ಮೂರು OTP ಆದಮೇಲೆ ಕಾರ್ಡ್ ಅಪ್ಲೈ ಆಗೋದು. ಅದಾದಮೇಲೆ ವೆರಿಫಿಕೇಷನ್ ನಡೆಯುತ್ತೆ. ವೆರಿಫಿಕೇಷನ್ ಮೇಲೆ ಅವ್ರಿಗೆ ಅಪ್ರೂವಲ್ ಆಗುತ್ತೋ ಇಲ್ವಾ ಅಂತ ಅದು ಬೇರೆ.
ಅಪ್ಲಿಕೇಶನ್.
ಹಾಕಿದ್ಮೇಲೆ 45 ದಿವಸಕ್ಕೆ ಅಪ್ರೂವಲ್ ಮಾಡಬೇಕು.